ನರೇಂದ್ರ ಮೋದಿ ಅವರು ಬಂದ ಮೇಲೆ ಆ ಚಳಿಯಲ್ಲಿ ಗನ್ ಹಿಡ್ಕೊಳ್ಳೋಕ್ಕೂ ಆಗಲ್ಲ. ಇವತ್ತು ಅವರಿಗೆ ಗ್ಲೌಸ್ಗಳು ಕೊಟ್ಟಿರ್ತಕ್ಕಂಥದ್ದು, ಒಂದು ಗುಣಮಟ್ಟವಾದಂತಹ ಗ್ಲೌಸ್ ಕೊಟ್ಟಿರ್ತಕ್ಕಂಥದ್ದು, ಗುಣಮಟ್ಟವಾದಂತಹ ಸಮವಸ್ತ್ರ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅವರು ಧರಿಸ್ತಕ್ಕಂಥ ಒಂದು ಶೂನಿಂದ ಅವರ ಮೈಯೆಲ್ಲ ಬಿಸಿ ಆಗುತ್ತೆ. ಅಂತ ಚಳಿಯಲ್ಲಿ ಬಿಸಿ ಆಗುವಂಥದಕ್ಕೆ ಅಂತ ಒಳ್ಳೆ ಶೂಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಆ ಬಂದೂಕುಗಳೆಲ್ಲ ಟೆರರಿಸ್ಟ್ಗಳ ಹತ್ರ ಇದಾವೆ, ಆದ್ರೆ ನಮ್ಮ ಯೋಧರ ಹತ್ರ ಮಿಷಿನ್ ಗನ್ ಇದೆ. ಇವತ್ತು ಆ ಮಿಷಿನ್ ಗನ್ಗಳು ಇವ್ರ ಕೈಗೆ ಬಂದ ಮೇಲೆ ಈ ನುಸುಳುಕೋರರು ಭಾರತ ದೇಶದ ಒಳಗೆ ಹೋಗ್ಬೇಕಾ ಬೇಡವಾ ಅಂತ ಹೇಳಿ ಸಾವಿರ ಸಾರಿ ಯೋಚನೆ ಮಾಡ್ತಾರೆ ಈಗ. ಯಾಕಂದ್ರೆ ಅವ್ರಿಗೆ ಗೊತ್ತು, ಈಗ ಬಂದ್ರೆ ವಾಪಸ್ ಹೋಗಲ್ಲ, ವಾಪಸ್ ಹೋಗಲ್ಲ ಅಂತ ಗೊತ್ತು. ಹಾಗಾಗಿ ಅಂತ ಭದ್ರತೆಯನ್ನ ಹೆಚ್ಚಿಸಿರ್ತಕ್ಕಂಥವ್ರು ನರೇಂದ್ರ ಮೋದಿ ಅವರು. ಹಾಗಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಬೇಕಾಗಿದೆ. ಏನ್ ಮಾಡ್ಬೇಕು? ಮಲ್ಲೇಶ್ ಬಾಬು ಅವರನ್ನ 26ನೇ ತಾರೀಕು ಬೆಳಗ್ಗೆ ನಾವು ಮತದಾನ ಕೇಂದ್ರಕ್ಕೆ ಹೋಗಿ ತೆನೆ ಹೊತ್ತ ಮಹಿಳೆಯ ಗುರುತಿಗೆ ಮತವನ್ನ ಕೊಟ್ರೆ ಮಲ್ಲೇಶ್ ಬಾಬು ಅವರು MP ಆಗ್ತಾರೆ, ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಾರೆ. ಇವತ್ತು ಯುವಕರಿಗೆ ಭಾರತ ದೇಶದಲ್ಲಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ದೊಡ್ಡ ಕ್ರಾಂತಿಕಾರಿ ಬದಲಾವಣೆ ತಂದಿದ್ದಾರೆ. 8 IIMಗಳನ್ನ ಸ್ಥಾಪನೆ ಮಾಡಿದ್ದಾರೆ, 7 IITಗಳನ್ನ ಸ್ಥಾಪನೆ ಮಾಡಿದ್ದಾರೆ, ಇವತ್ತು 17 ಏಮ್ಸ್ಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಇವತ್ತು ಎಲ್ಲ ಭಾರತ ದೇಶದಲ್ಲಿರ್ತಕ್ಕಂಥ ಯುವಕರಿಗೆ ಯುವತಿಯರಿಗೆ ಎಷ್ಟು ಅನುಕೂಲ ಆಗಿದೆ ಅಂತ ಹೇಳಿದ್ರೆ, ಇವತ್ತು ಒಂದು ದೊಡ್ಡ ದೊಡ್ಡ ಆ ಒಂದು ಶಿಕ್ಷಣವನ್ನ ಪಡ್ಕೊಂಡು ಇವತ್ತು ದೊಡ್ಡ ಮಟ್ಟದಲ್ಲಿ ಇವರು ಉದ್ಯೋಗಗಳನ್ನ ಲಭಿಸುವಂತ ಯುವಕರಿಗಾಗಿದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಕಳೆದ ವರ್ಷ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳನ್ನ ಹೇಳ್ಕೊಂಡು ಬಂದರು. 5 ಗ್ಯಾರಂಟಿಗಳಲ್ಲಿ ಎಷ್ಟು, ನನಗೆ ಯಾಕಂದ್ರೆ ಸಮಯ ಇಲ್ಲ, 5 ಗ್ಯಾರಂಟಿಗಳಲ್ಲಿ ಬಹಳಷ್ಟು ಮೋಸಗಳು ಮಾಡಿದ್ದಾರೆ. ನಮ್ಗೆ ಹೇಳಿರ್ತಕ್ಕಂಥದ್ದೊಂದು, ಅವ್ರು ಮಾಡಿರ್ತಕ್ಕಂಥದ್ದೊಂದು. ನಮ್ಗೆ ಹೇಳಿರ್ತಕ್ಕಂಥದ್ದೇನು, ಮಹಿಳೆಯಲ್ಲಿ ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ರೆ ಎಲ್ರಿಗೂ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಮಾಡಿದ್ದೇನು, ಮನೆ ಯಜಮಾನತಿಗೆ ಅಂತ ಹೇಳಿ. ಇವತ್ತು 200 ಯೂನಿಟ್ ಅಂತ ಹೇಳಿದ್ರು. ನಾವು ಆಮೇಲೆ ಗೆದ್ದ ಮೇಲೆ ಸರಾಸರಿ ಅಂತರು, ಅಲ್ಲೂ ಮೋಸ ಮಾಡಿದ್ರು. ಯುವ ನಿಧಿಯಲ್ಲಿ ಏನ್ ಹೇಳಿದ್ರು, ನಮಗೆ ಡಿಪ್ಲೊಮಾ ಆಗಿರ್ತಕ್ಕಂಥವ್ರಿಗೆ 1500, ಡಿಗ್ರಿ ಆಗಿರ್ತಕ್ಕಂಥವ್ರಿಗೆ 3000 ಅಂತ ಹೇಳಿದ್ರು. ಈಗ ಏನ್ ಮಾಡಿದ್ರು, 22, 23ನೇ ಸಾಲಿನಲ್ಲಿ ಮಾತ್ರ ಅಂತ ಹೇಳಿದ್ರು. ಅಂದ್ರೆ 15ರಿಂದ ಯಾರ್ಯಾರು ಪಾಸ್ ಆಗಿದ್ರೆ ಅವ್ರು ಯಾರಿಗೂ ಕೂಡ ಸಿಕ್ಲಿಲ್ಲ, ಅಲ್ಲೂ ಮೋಸ ಮಾಡಿದ್ದಾರೆ. ಇವತ್ತು ಅಕ್ಕಿ 10 ಕೆಜಿ ಅಂತ ಹೇಳಿದ್ರು. 10 ಕೆಜಿ ಎಲ್ಲಿ ಕೊಡ್ತಾ ಇದ್ದಾರೆ? 5 ಕೆಜಿ ಕೊಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವರು ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ಮತ್ತೊಮ್ಮೆ ಘೋಷಣೆ ಮಾಡಿದ್ರು, ಈ ನಾವು ಕೊಡ್ತಾ ಇರ್ತಕ್ಕಂಥ 5 ಕೆಜಿಯನ್ನ ಮುಂದಿನ 5 ವರ್ಷಗಳ ಕಾಲ ಮತ್ತೆ ನಿಲ್ಸೋದಿಲ್ಲ, ಇದು ಮತ್ತೆ ಕಂಟಿನ್ಯೂ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇವತ್ತು ಬಸ್ಸು ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಕೊಟ್ಟ ನಂತರ ಎಲ್ರಿಗೂ ಖುಷಿ ಆಯ್ತು. ಆದ್ರೆ ಬಸ್ ಸ್ಟ್ಯಾಂಡ್ ಹೋದಾಗ 500,000 ಜನ ಮಹಿಳೆಯರಿದ್ರೆ ಅಲ್ಲಿ 4 ಬಸ್ ಇರ್ತಾ ಇತ್ತು. ಅಂದ್ರೆ ಬಸ್ಗಳ ಸಂಖ್ಯೆ ಜಾಸ್ತಿ ಮಾಡ್ಬೇಕಾಗಿತ್ತು. ಜನರನ್ನ, ಮಹಿಳೆಯರನ್ನು ಕೂಡ ವಂಚನೆ ಮಾಡಿ ಅಲ್ಲಿ ಮೋಸ ಮಾಡೋದು. ಈ 5 ಗ್ಯಾರಂಟಿಗಳನ್ನ ಪೂರೈಸಬೇಕಾದ್ರೆ 73,000 ಕೋಟಿ ಬೇಕು. ಈ 73,000 ಕೋಟಿ ಎಲ್ಲಿಂದ ಬರುತ್ತೆ? ಸರ್ಕಾರದ ಖಜಾನೆಯಲ್ಲಿ ಇಲ್ಲ. ನಮ್ಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ನಮ್ಮ ಮನೆಗಳಲ್ಲಿ ನಮ್ಮ ಜೋಬಿನಿಂದ ಕಿತ್ತು ಇವತ್ತು ಮನೆಗಳು ಕೊಡ್ತಾ ಇರ್ತಕ್ಕಂಥ. ಇವತ್ತು 73,000 ಕೋಟಿ ಅವ್ರ ಹತ್ರ ಇಲ್ಲ, ಎಲ್ಲಿಂದ ತರಬೇಕು? ಈಗ ಒಂದು ಪಾಣಿ 15 ರೂಪಾಯಿ ಇದ್ದಿದ್ದ ಪಾಣಿ 30 ರೂಪಾಯಿ ಮಾಡಿದ್ದಾರೆ. ಇವತ್ತು ಚಾಪಾ ಕಾಗದ, ನೀವು ಯಾವುದೇ ಕೆಲಸಕ್ಕೆ ಹೋದ್ರು ಚಾಪಾ ಕಾಗದ ಬೇಕು. 20 ರೂಪಾಯಿ ಇರ್ತಕ್ಕಂಥದ್ದನ್ನ 100 ರೂಪಾಯಿ ಮಾಡಿದ್ದಾರೆ. ಇವತ್ತು ಪ್ರತಿಯೊಬ್ರು ಕೂಡ ಏನೋ ದುಡಿಮೆ ಮಾಡ್ತಾರೆ, ಬೆವರು ಸುರಿಸ್ತಾರೆ, ಶ್ರಮ ಪಡ್ತಾರೆ. ಸಾಯಂಕಾಲ ಬಂದು ಏನೋ ಒಂದು ಕ್ವಾರ್ಟರ್ ಕುಡಿಬೇಕು. ಕ್ವಾರ್ಟರ್ ಕುಡಿದ್ರೆ ಎಷ್ಟಾಗುತ್ತೆ? 100 ರೂಪಾಯಿ ಕ್ವಾರ್ಟರ್ 200 ರೂಪಾಯಿ ಆಗಿದೆ. 100 ರೂಪಾಯಿ ಅಂದ್ರೆ ಪ್ರತಿದಿನ ಒಬ್ಬೊಬ್ರು ಕುಡಿಯುವಂತವ್ರು, ಒಂದ್ ಮನೆಗೆ ಒಬ್ರು ಕುಡಿಯೋರಿದ್ರೆ 100 ರೂಪಾಯಿ ನಮ್ಮ ಮನೆಯಿಂದ ಕಿತ್ಕೊಳ್ತಾ ಇರ್ತಾರೆ. ಅಂದ್ರೆ ತಿಂಗಳಿಗೆ ಎಷ್ಟಾಯ್ತು? 3,000 ಆಯ್ತು. ನಮಗ್ ಕೊಡ್ತಕ್ಕಂಥದ್ದು ಎಷ್ಟು? 2,000. ಆ 2,000 ಕೂಡ ನಿಮ್ಗೆ ಪ್ರತಿ ತಿಂಗಳು ಕೊಡಲ್ಲ. ಈ ತಿಂಗಳು ಒಂದು 10,000 ಜನ ಕೊಡ್ತಾರೆ, ಮುಂದಿನ ತಿಂಗಳು ಇನ್ನೊಂದು 10,000ಕ್ಕೆ, ಈ ತಿಂಗಳು ಕೊಟ್ಟವ್ರಿಗೆ ಈ ತಿಂಗಳು ಮುಂದಿನ ತಿಂಗಳು ಇಲ್ಲ ಇನ್ನೊಬ್ರಿಗೆ, ಈ ರೀತಿ ಮಾಡಿ ಅಲ್ಲಿ ಕೂಡ ನಮಗೆ ಮೋಸ ಮಾಡ್ತಾ ಇದ್ದಾರೆ. ಮತ್ತು ನೀವು ಯಾರಾದ್ರೂ ಇವಾಗ ನೀವು ಒಂದು ನಿವೇಶನವನ್ನ ರಿಜಿಸ್ಟರ್ ಮಾಡ್ಬೇಕಾದ್ರೆ 15ರಿಂದ 20,000 ಇತ್ತು ಹಿಂದೆ. ಈಗ 3 ಪಟ್ಟು ಜಾಸ್ತಿ ಮಾಡಿದ್ದಾರೆ, 40ರಿಂದ 50,000 ಆಗ್ತದೆ. ಅಂದ್ರೆ ನಮ್ಮಲ್ಲಿ ಇರುವಂತಹ ದುಡ್ಡು ಕಿತ್ತು ಕಿತ್ತು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಕಡೆಯದಾಗಿ ನನಗೆ ಟೈಮ್ ಆಯ್ತು, ಒಂದೇ ನಿಮಿಷ. ಇವತ್ತು ನಾವು ಯಾತಕ್ಕಾಗಿ ಹಾಕ್ಬೇಕು ಅಂತ ಹೇಳಿದ್ರೆ, ನಾವು 500 ವರ್ಷಗಳ ಹಿಂದೆ ಕಳ್ಕೊಂಡಿರ್ತಕ್ಕಂಥ ರಾಮ ಮಂದಿರವನ್ನ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಿ 140 ಕೋಟಿ ಜನರಿಗೆ ಸಮರ್ಪಣೆ ಮಾಡಿದ್ದಾರೆ. ಅದಕ್ಕಾಗಿ ಒಂದು ಮತವನ್ನ ನಾವು ನರೇಂದ್ರ ಮೋದಿ ಅವರಿಗೆ ಕೊಡಬೇಕು. ಮತ್ತು ಕಾಶಿಯಲ್ಲಿ ಕಾಶಿ ವಿಶ್ವನಾಥನ 15 ವರ್ಷಗಳ ಹಿಂದೆ ನೀವು ಕಾಶಿ ಮಾಡಿ, ಇವತ್ತಿನ ಕಾಶಿ ನೋಡಿ, ಇವತ್ತಿನ ಕಾಶಿ ನೋಡಿದ್ರೆ ನಾವು ನರೇಂದ್ರ ಮೋದಿ ಅವರಿಗೆ ಒಂದು ಮತವನ್ನು ಕೊಡಬೇಕು ಅಂತ ಅನಿಸುತ್ತೆ. ಮಹಾಕಾಳೇಶ್ವರ ಬಹುಶಃ ಇವತ್ತು ನರೇಂದ್ರ ಮೋದಿ ಅವರು ಸಂಕಲ್ಪವನ್ನು ಮಾಡಿದ್ದಾರೆ. ಯಾವ ರೀತಿ ಸಂಕಲ್ಪವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ಪುರಾತನ ದೇವಸ್ಥಾನಗಳು ಏನ್ ಶಿಥಿಲ ಆಗಿದೆ, ಎಲ್ಲಾ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿ 140 ಕೋಟಿ ಜನರಿಗೆ ಇವತ್ತು ಸಮರ್ಪಣೆ ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿದ್ದಾರೆ. ಅದನ್ನ ಈ ಬಾರಿ ಮೂರನೇ ಬಾರಿಗೆ ನಾವು ಆಶೀರ್ವಾದ ಮಾಡಿದ್ರೆ ಮುಂದಿನ 5 ವರ್ಷಗಳಲ್ಲಿ ಸುಮಾರು ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಿ 140 ಕೋಟಿ ಜನರಿಗೆ ಸಮರ್ಪಣೆ ಮಾಡುವಂತ ಸಂಕಲ್ಪವನ್ನು ಮಾಡಿದ್ರೆ, ಹಾಗಾಗಿ ನಾವೆಲ್ಲರೂ ಕೂಡ 26ನೇ ತಾರೀಕು ನಿಮ್ಮ ಮತದಾನ ಕೇಂದ್ರಕ್ಕೆ ಹೋಗಿ ಮಲ್ಲೇಶ್ ಬಾಬು ಅವರನ್ನು ಆಶೀರ್ವಾದ ಮಾಡಿ, ಅವರ ಗುರುತು ತೆನೆ ಹೊತ್ತ ಮಹಿಳೆಯ ಗುರುತು, ಅವರ ಕ್ರಮ ಸಂಖ್ಯೆ 2. ಹಾಗಾಗಿ ನೀವು ಓಪನ್ ಅವರು ಹೇಳಿದಾಗೆ ನೀವು ಒಂದು ಮತವನ್ನು ಹಾಕಿ ನೀವು ಇನ್ನೂ 50 ಮತವನ್ನು ಹಾಕ್ಸ್ತೀರಾ ಅನ್ನುವಂಥ ವಿಶ್ವಾಸದಿಂದ ನಾವು.